Chiku TV.
ವಿದೇಶಿ ರಾಕ್ಷಸಿ. ಕರಣ್ ಮತ್ತು ಸೂರಜ್ ಹೆಸರಿನ ಇಬ್ಬರು ಗೆಳೆಯರು ಮುಂಬೈ ಪಟ್ಟಣದಲ್ಲಿ ಒಟ್ಟಿಗೆ ಕೆಲಸ ಮಾಡುತ್ತಿದ್ದರು. ಇಬ್ಬರು ಗೆಳೆತನ ಬಹಳನೇ ಒಳ್ಳೆಯದಿತ್ತು. ಪ್ರತಿದಿನ ತರ ಇಬ್ಬರು ಕ್ಯಾಂಟೀನ್ನಲ್ಲಿ ಕುಳಿತುಕೊಂಡು ಮಾತಾಡುತ್ತಿದ್ದರು.
ಯಾರ್ ಸೂರಜ್ ಬ್ರೋ, ಬಹಳ ದಿನದಿಂದ ನಾವಿಬ್ಬರು ತಿರುಗಾಡಲು ಹೋಗಿಲ್ಲ. ಹಾ ಕಣೋ, ಮಾತಂತೂ ನೀನ್ ಖಂಡಿತ ನಿಜ ಹೇಳ್ತಾ ಇದೀಯ. ಆಫೀಸ್ನ ಕೆಲಸ ಮಾಡುತ್ತಾ ಮಾಡುತ್ತಾ ನೆನಪೇ ಇರ್ತಾ ಇಲ್ಲ ನಮ್ಗಾಗಿ ಕೂಡ ಟೈಮ್ ತೆಗಿಬೇಕಂತ. ಮತ್ತೆ ನಾವು ಈ ವೀಕೆಂಡ್ನಲ್ಲಿ ಗೋವಾ ತಿರುಗಾಡಲು ಹೋಗೋಣ. ಅಲ್ಲಿನ ಬೀಚ್ನಲ್ಲಿ ಮಜಾ ಮಾಡೋಣ, ಇನ್ನು ಬಹಳಷ್ಟು ಮಾಡೋಣ. ಹಾ ಖಂಡಿತ ಕಣೋ, ಬಹಳ ಮಜಾ ಬರುತ್ತೆ.
ವೀಕೆಂಡ್ ಬಂದಿದ್ ಕೂಡ್ಲೆ ಇಬ್ಬರು ಗೋವಾಗೆ ಹೊರಟು ಬಿಡ್ತಾರೆ. ಅಲ್ಲಿ ತಲುಪಿದ ಮೇಲೆ ಇಬ್ಬರು ಒಂದು ಹೋಟೆಲ್ನಲ್ಲಿ ನಿಲ್ತಾರೆ. ಅವಾಗ್ಲೇ ಕರಣ್ ತಿಳಿಸ್ತಾನೆ,
ನಡಿ ಬ್ರೋ, ಎಲ್ಲ ಸಾಮಾನ್ ಸೆಟ್ ಆಯ್ತು, ಇವಾಗ ಬೇಗನೆ ಬೀಚ್ಗೆ ಹೋಗಲು ತಯಾರಾಗ್ಬಿಡು.
ಅವರಿಬ್ಬರು ಬೀಚ್ ಮೇಲೆ ಹೋಗುವುದಕ್ಕೆ ತಯಾರಾಗ್ತಾರೆ. ಮತ್ತೆ ಆ ಕಡೆ ಹೋಗ್ಬಿಡ್ತಾರೆ. ಸ್ವಲ್ಪ ಹೊತ್ತಿನಲ್ಲಿ ಅವರಿಬ್ಬರು ಅಲ್ಲಿ ತಲುಪುತ್ತಾರೆ. ಅಲ್ಲಿನ ನೋಟವನ್ನು ನೋಡ್ಬಿಟ್ಟು ಇಬ್ಬರು ಬಹಳನೇ ಖುಷಿ ಪಡ್ತಾರೆ.
ಅರೆ ವಾ ಬ್ರೋ, ಇಲ್ಲಿನ ನೋಟವಂತೂ ಬಹಳನೇ ಚೆನ್ನಾಗಿದೆ. ಇಷ್ಟೆಲ್ಲ ವಿದೇಶಿ ಜನ, ಮಜಾನೇ ಬಂದ್ಬಿಡ್ತು. ಅರೆ ಹಾ ಬ್ರೋ, ಮಜಾನೇ ಬಂದ್ಬಿಡ್ತು. ನಡಿ, ನಿರಾಸೆಯ ಜೀವನದಿಂದ ಹೊರಬಂದು ಏನಾದ್ರೂ ಸಂತೋಷ ಸಿಕ್ಕಿದೆ.
ಅಕ್ಕಪಕ್ಕದ ನೋಟವನ್ನು ಲಾಭ ತಗೊಳ್ಳುತ್ತಾ ಅವರಿಬ್ಬರಿಗೂ ಬಹಳನೇ ಆನಂದವಾಗಿ ಬಿಡುತ್ತೆ. ಆವಾಗಲೇ ಸೂರಜ್ನ ಕಣ್ಣು ಒಂದು ವಿದೇಶಿ ಹೆಣ್ಣಿನ ಮೇಲೆ ಬೀಳುತ್ತೆ. ಇದನ್ನು ನೋಡ್ಬಿಟ್ಟು ಅವನ ಮನಸ್ಸು ಅರಳಿ ಹೋಗುತ್ತೆ.
ಅರೆ ವಾ, ಎಷ್ಟು ಸುಂದರವಾಗಿದ್ದಾಳೆ ಇವಳು. ನಾನಂತೂ ಇವಳಿಂದ ಮಾತಾಡೇ ಬಿಡ್ತೀನಿ. ಯಾರು ನೀನ್ ಹುಚ್ಚಾಗಿದೀಯಾ? ಏನಾದ್ರೂ ತೊಂದರೆ ಆಗ್ಬಿಡುತ್ತೆ. ಅರೆ ಏನೂ ತೊಂದರೆ ಆಗೋದಿಲ್ಲ ಕಣೋ, ಕೇವಲ ಮಾತೇ ಆಡೋದಿದೆ ಅಲ್ಲ.
ಸೂರಜ್ ಕರಣ್ನ ಮಾತಿಗೆ ಕೇಳೋದಿಲ್ಲ. ಮತ್ತೆ ಆ ವಿದೇಶಿ ಮಹಿಳೆಗೆ ಭೇಟಿ ಮಾಡಲು ಹೋಗ್ತಾನೆ. ಅಲ್ಲಿ ಕೆಲವೇ ನಿಮಿಷದಲ್ಲಿ ಅವರಿಬ್ಬರು ಒಬ್ಬೊಬ್ಬರಿಗೆ ನಗುತ್ತಾ ನಗುತ್ತಾ ಮಾತಾಡ್ತಾ ಇರ್ತಾರೆ. ಇದೆಲ್ಲ ಕರಣ್ ಅಲ್ಲೇ ಸ್ವಲ್ಪ ದೂರದಿಂದ ನೋಡ್ತಾ ಇರ್ತಾನೆ. ಸ್ವಲ್ಪ ಸಮಯದ ನಂತರ ಸೂರಜ್ ಮತ್ತು ಆ ವಿದೇಶಿ ಮಹಿಳೆಗೆ ನಿಂತುಕೊಳ್ತಾರೆ. ಮತ್ತೆ ಅಲ್ಲೇ ತಿರುಗಾಡುವುದಕ್ಕೆ ಹೋಗ್ತಾರೆ. ಆವಾಗ್ಲೇ ಕರಣ್ನ ಕಣ್ಣು ಆ ಸ್ಥಳದಲ್ಲಿ ಬೀಳುತ್ತೆ. ಅಲ್ಲಿ ಆ ಮಹಿಳೆ ಸೂರಜ್ನ ಜೊತೆ ಕುಂತಿರ್ತಾಳೆ.
ಅರೆ ಇದೇನು, ಇಲ್ಲಿಂದ ಹೊಗೆ ಯಾಕೆ ಬರ್ತಾ ಇದೆ? ಹೀಗನಿಸ್ತಾ ಇದೆ ಹಾಗೆ ಬೆಂಕಿಯ ತರ.
ತನ್ನ ಕಣ್ಣಿನ ಭ್ರಮ ಅನ್ಕೊಂಡು ಕರಣ್ ಸೂರಜ್ನ ಸ್ಥಳದಲ್ಲಿ ನೋಡ್ತಾನೆ. ಆದರೆ ಅವನಿಗೆ ಅಲ್ಲಿ ಏನೂ ಈ ತರ ಅಲ್ಲಿ ಕಾಣಿಸೋದಿಲ್ಲ. ಇದು ನೋಡ್ಬಿಟ್ಟು ಅವನು ಬಹಳ ಆಶ್ಚರ್ಯವಾಗ್ತಾನೆ. ತನಗ್ ತಾನೇ ಮಾತಾಡುತ್ತಾನೆ.
ಇದು ಹೇಗಾಗುತ್ತೆ? ನನಗಂತೂ ಏನೂ ಗೊತ್ತಾಗ್ತಾನೆ ಇಲ್ಲ.
ಒಂದ್ ಕೆಲಸ ಮಾಡ್ತೀನಿ, ಇವರಿಬ್ಬರು ಹಿಂದೆ ಹೋಗ್ತೀನಿ.
ಇದು ಯೋಚಿಸ್ಬಿಟ್ಟು ಅವನು ಇಬ್ಬರ ಹಿಂದೆ ಹೋಗ್ತಾನೆ. ಅವಾಗ್ಲೇ ಅವನ ಕಣ್ಣು ಆ ಮಹಿಳೆಯ ಕಾಲ ಗುರುತು ಮೇಲೆ ಬೀಳುತ್ತೆ. ಅದು ನೋಡ್ಬಿಟ್ಟು ಕರಣ್ನ ಕಣ್ಣುಗಳು ಹರಿದು ಬೆಚ್ಚಿ ಬೀಳುತ್ತಾ ಇರುತ್ತೆ.
ಇದೇನು, ಇವಳ ಕಾಲಿನ ಗುರುತಂತೂ ಕೇವಲ ಒಂದು ಹೆಬ್ಬೆಟ್ಟು ಮತ್ತು ಬೆರಳೆ ಕಾಣಿಸ್ತಾ ಇದೆ. ಹೇ ದೇವ್ರೇ, ಏನಿದೆ? ಖಂಡಿತ ಇವಳೊಂದು ರಾಕ್ಷಸಿನೇ ಇದ್ದಾಳೆ. ನನಗೆ ಇವಾಗಿಂದ ಇವಾಗ್ಲೇ ಸೂರಜ್ಗೆ ಇನ್ಫಾರ್ಮ್ ಮಾಡಲೇಬೇಕಾಗುತ್ತೆ.
ಇಷ್ಟರಲ್ಲಿ ಸೂರಜ್ ಅವನ ಹತ್ತಿರ ಓಡುತ್ತಾ ಬರ್ತಾನೆ.
<laughs> ಅರೆ, ನಿನಗೆ ಗೊತ್ತಿದೆನಾ, ಅವಳು ರಾತ್ರಿಗೆ ನಮ್ಮಿಬ್ಬರಿಗೆ ಪಾರ್ಟಿನಲ್ಲಿ ಇನ್ವೈಟ್ ಮಾಡಿದಾಳೆ. <laughs> ಅರೆ, ನೀನ್ ಹುಚ್ಚಾಗಿದ್ಯಾ ಏನು? ಸ್ವತಃ ಆಪತ್ತಿಗೆ ಇನ್ವೈಟೇಷನ್ ಮಾಡ್ತಾ ಇದೀಯಾ? ನಿನ್ಗೆ ಗೊತ್ತೂ ಇದೆಯಾ ಏನ್ ಬಲ ಇದೆ ಅಂತ? ನನಗೆ ಕೇವಲ ಎಷ್ಟು ಗೊತ್ತಿದೆ, ಅವಳು ನನ್ನ ಕನ್ಸಿನ ರಾಣಿ ಇದ್ದಾಳಂತ. ಎಷ್ಟು ಮುಗ್ಧವಾಗಿದ್ದಾಳಲ್ಲ ಯಾರವಳು. ಬ್ರೋ, ನಿನ್ ತಲೆ ಖಂಡಿತ ತಿರುಗಿ ಹೋಗಿದೆ. ಮೊದಲು ನನ್ ಮಾತಾದ್ರೂ ಕೇಳು. ಇವಾಗ ನಾನಂತೂ ಹೋಗ್ತಾ ಇದ್ದೀನಿ ತಯಾರಾಗಲು. ಇವಾಗ ಏನ್ ಕೇಳೋ ಹೇಳೋದಿದೆ, ಮುಂಬೈ ಹೋಗಿನೇ ಮಾಡೋಣ.
ಸೂರಜ್ ಅವನ ಮಾತಿಗೆ ಕೇಳಿ ಕೇಳಲಾರದೆ ಹೋಗಿಬಿಡ್ತಾನೆ. ಅದರ ನಂತರ ಕರಣ್ ಕೂಡ ಹೋಟೆಲ್ಗೆ ತಲುಪುತ್ತಾನೆ. ಇಬ್ಬರು ಆ ವಿದೇಶಿ ಮಹಿಳೆಯ ಇನ್ವಿಟೇಷನ್ಗೆ ಸ್ವೀಕರಿಸುತ್ತಾರೆ ಮತ್ತೆ ತಯಾರಾಗ್ತಾರೆ. ಅದೇ ಮಧ್ಯ ಕರಣ್ ಸೂರಜ್ಗೆ ಎಷ್ಟೋ ಸಾರಿ ಎಚ್ಚರ ಮಾಡುವ ಪ್ರಯತ್ನ ಮಾಡಿದ್ದ. ಆದರೆ ಅವನು ಎಲ್ಲ ಮಾತಿಗೆ ನಿರ್ಲಕ್ಷ್ಯ ಮಾಡ್ತಾನೆ. ಒಂದು ಒಳ್ಳೆಯ ಗೆಳೆಯನಾದ ಕಾರಣ ಅವನು ಸೂರಜ್ ಜೊತೆ ಹೋಗಲು ತಯಾರಾಗ್ತಾನೆ. ಇಬ್ಬರು ಆ ವಿದೇಶಿ ಮಹಿಳೆಯ ಹೋಟೆಲ್ ಲಾಬಿನಲ್ಲಿ ತಲುಪುತ್ತಾರೆ. ಅವಾಗ್ಲೇ ಆ ಮಹಿಳೆ ತಿಳಿಸ್ತಾಳೆ, ಹ್ಞೂ, welcome. ನಾನು ಕೂಡ ನಿಮ್ಮಿಬ್ಬರದೇ ದಾರಿ ಕಾಯ್ತಾ ಇದ್ದೆ. ನಾನೊಂದು ಚಿಕ್ಕದಾದ ಪಾರ್ಟಿ ಅರೇಂಜ್ ಮಾಡಿದ್ದೀನಿ, ನಡೀರಿ ಅಲ್ಲೇ ಹೋಗ್ಬಿಡೋಣ. ಕರಣ್ ಅವಳ ಕಾಲು ನೋಡುವ ಪ್ರಯತ್ನ ಮಾಡ್ತಾನೆ. ಆದರೆ ಉದ್ದ ಬಟ್ಟೆಗಳು ಇದ್ದ ಕಾರಣ ಅವಳ ಕಾಲುಗಳು ಅವನಿಗೆ ಕಾಣಿಸೋದಿಲ್ಲ. ಇಬ್ಬರು ಒಳಗೆ ತಲುಪು ಬಿಡ್ತಾರೆ. ಮತ್ತೆ ಆ ವಿದೇಶಿ ಮಹಿಳೆ ಇಬ್ಬರಿಗೋಸ್ಕರ ಕೂಲ್ ಡ್ರಿಂಕ್ ತರ್ತಾಳೆ. ಇದು ತಗೊಳ್ಳಿ, ನಿಮ್ಮಿಬ್ಬರಿಗೆ ನೀಡರಿಕೆ ಆಗಿರಬಹುದು.
ಆಕ್ಚುಲಿ ಇಲ್ಲ, ನಾವಂತೂ ಮೊದಲು ಮಹಡಿಯಿಂದ ಎರಡನೇ ಮಹಡಿಗೆ ಬಂದಿದ್ದೇವೆ, ನಮ್ಗೆ ನೀಡಿಕೆ ಆಗಿಲ್ಲ. ಅರೆ ಹಾ ಹಾ, ಹತ್ತಿದೆ, ಕೊಡಿ ಕೊಡಿ, ನನಗೆ ಕೊಡಿ.
ಸೂರಜ್ಗೆ ಕೂಲ್ ಡ್ರಿಂಕ್ ಕುಡಿಯೋದು ನೋಡ್ಬಿಟ್ಟು ಕರಣ್ಗೆ ಕೋಪ ಬರುತ್ತೆ. ಆದರೆ ಅವನು ಸ್ವತಃಕ್ಕೆ ಸಮಾಧಾನಿಸ್ತಾನೆ. ಆ ಮಹಿಳೆ ತಿಳಿಸ್ತಾಳೆ, What would you like to have?
ಇಲ್ಲ, ಏನಿಲ್ಲ, ನಾವೆಲ್ಲ ಹೀಗೇನೆ ಚೆನ್ನಾಗಿದ್ದೇವೆ.
ಇದು ಕೇಳ್ಬಿಟ್ಟು ವಿದೇಶಿ ಮಹಿಳೆ ಅಲ್ಲೇ ಕುಳಿತುಕೊಳ್ತಾಳೆ ಮತ್ತೆ ಇಬ್ಬರಿಗೂ ಮಾತಾಡ್ತಾ ಇರ್ತಾಳೆ. ಬಹಳ ಸಮಯವರೆಗೆ ಮಾತಾಡಿದ ನಂತರ ಕರಣ್ಗೆ ಅರ್ಥವಾಗುತ್ತೆ, ಅವನು ಏನನ್ನು ಆ ಮಹಿಳೆಯ ಬಗ್ಗೆ ಯೋಚಿಸ್ತಾ ಇದ್ದನೋ ಬಹುಶಃ ಅದು ಭ್ರಮೆ ಅಂತ. ಮಾತುಗಳು ಜಾರಿ ಇರುತ್ತೆ. ಅವಾಗ ಆಕಸ್ಮಿಕವಾಗಿ ಸೂರಜ್ಗೆ ತಲೆ ತಿರುಗುತ್ತೆ. ಮತ್ತೆ ಅವನು ತಲೆ ಸುತ್ತಿ ಬಿದ್ದು ಬೀಳ್ತಾನೆ. ಅದು ನೋಡ್ಬಿಟ್ಟು ಇಬ್ಬರು ಗಾಬರಿ ಪಡ್ತಾರೆ.
ಹೋ ಗಾಡ್, ಇದೇನಾಯ್ತು?
ನೀವು ಗಾಬರಿ ಪಡಬೇಡಿ, ಇವನಿಗೆ ಅವಾಗವಾಗ ಹೀಗೆ ಆಗುತ್ತೆ. ಇವನ ಔಷಧಿ ನಮ್ಮ ರೂಮ್ನಲ್ಲೇ ಇದೆ. ನಾನಲ್ಲಿ ಹೋಗ್ಬಿಟ್ಟು ಔಷಧಿ ತಗೊಂಡ್ ಬರ್ತೀನಿ.
ಇದು ಹೇಳ್ಬಿಟ್ಟು ಕರಣ್ ಅಲ್ಲಿಂದ ಹೋಗಿ ಬಿಡ್ತಾನೆ. ಯಾವಾಗ ಅವನು ಲಿಫ್ಟ್ ಹತ್ತಿರ ತಲುಪುತ್ತಾನೋ ಅವನಿಗೆ ನೆನಪು ಬರುತ್ತೆ, ರೂಮ್ನ ಕೀ ಅಂತೂ ಸೂರಜ್ನ ಜೇಬಿನಲ್ಲಿ ಇದೆ. ಅವನು ಕೀಗೆ ತರಲು ವಾಪಸ್ ವಿದೇಶಿ ಮಹಿಳೆಯ ರೂಮ್ನಲ್ಲಿ ಹೋಗ್ತಾನೆ. ಹೇಗೆ ಅವನು ಅಲ್ಲಿ ತಲುಪುತ್ತಾನೋ ಅವನಿಗೆ ಆ ಮಹಿಳೆ ಕಾಣಿಸೋದಿಲ್ಲ, ಮತ್ತೆ ಸೂರಜ್ ಕೂಡ. ಕರಣ್ ಗಾಬರಿ ಪಡ್ತಾನೆ ಮತ್ತೆ ಸೂರಜ್ಗೆ ಕರೆಯುತ್ತಾ ಇರ್ತಾನೆ.
ಸೂರಜ್, ಸೂರಜ್, ಎಲ್ಲಿದ್ದೀಯ ನೀನು? ಹಲೋ ಮ್ಯಾಮ್, ನೀವು ಎಲ್ಲಿದ್ದೀರಾ? Excuse me.
ಸ್ವಲ್ಪ ಸಮಯವರೆಗೆ ಕರಣ್ಗೆ ಯಾವ ರೆಸ್ಪಾನ್ಸ್ ಸಿಗೋದಿಲ್ಲ. ಅವನು ರೂಮ್ನಲ್ಲಿ ಒಳಗೆ ಹೋಗ್ತಾ ಇರ್ತಾನೆ. ಅಲ್ಲಿಂದ ಅವನಿಗೆ ಏನೋ ಶಬ್ದ ಬರುತ್ತೆ.
ಇದು ಎಂಥ ಶಬ್ದವಿದೆ, ಬಹಳನೇ ವಿಚಿತ್ರ ಶಬ್ದವಿದೆ.
ಅವಾಗ ಕರಣ್ಗೆ ಭಯ ಆಗ್ತಾ ಇರುತ್ತೆ. ಅವಾಗ ಅವನು ತನ್ನ ಫೋನ್ ತೆಗೆದುಕೊಂಡು ಹೋಟೆಲ್ನ ಸ್ಟಾಫ್ಗೆ ಇನ್ಫಾರ್ಮ್ ಮಾಡ್ತಾನೆ. ಜೊತೆಗೆ ಅವರಿಗೆ ರೂಮ್ನಲ್ಲಿ ಬರೋಕೆ ತಿಳಿಸ್ತಾನೆ. ಅದರ ನಂತರ ಅವನು ಇನ್ನೂ ಒಳಗಡೆ ಹೋಗ್ತಾನೆ. ಒಳಗೆ ಬಹಳ ಕತ್ತಲಿರುತ್ತದೆ. ಅವನು ಗೋಡೆಗಳ ಮೇಲೆ ಕೈ ಆ ಕಡೆ ಈ ಕಡೆ ಮಾಡಿ ಸ್ವಿಚ್ ಬೋರ್ಡ್ ಹುಡುಕ್ತಾ ಇರ್ತಾನೆ. ಮತ್ತೆ ಲೈಟ್ ಹಾಕ್ತಾನೆ. ಹೇಗೆ ರೂಮ್ನಲ್ಲಿ ಬೆಳಕು ಬರುತ್ತೋ ಅವನ ಸ್ಥಿತಿ ಇನ್ನೂ ಕೆಟ್ಟೋಗುತ್ತೆ. ಅವನು ನೋಡ್ತಾನೆ, ಆ ವಿದೇಶಿಯ ಮಹಿಳೆ ಸೂರಜ್ನ ರಕ್ತ ಕುಡಿತಾ ಇರ್ತಾಳೆ. ಅದು ನೋಡಿ ಅವನು ಬಹಳ ಭಯ ಪಡ್ತಾನೆ. ಇಷ್ಟರಲ್ಲಿ ಆ ಮಹಿಳೆ ತನ್ನ ಸ್ಥಳದಿಂದ ಎದ್ದು ಬಿಡ್ತಾಳೆ ಮತ್ತೆ ತಿಳಿಸ್ತಾಳೆ, <laughs> ಇವಾಗ ನಿನ್ ಸಮಯವಿದೆ. ಯಾವಾಗ ನೀನು ಎಲ್ಲವೂ ನೋಡೇ ಬಿಟ್ಟಿದೀಯಾ. ಇವಾಗ ಎಲ್ಲರ್ಕಿಂತಲೂ ಮೊದಲು ನಿಂದೇ ರಕ್ತ ಕುಡಿತೀನಿ. <laughs>
ಯಾರಿದ್ದೀಯ ನೀನು?
ಇಲ್ಲಿಯವರೆಗೆ ನನಗೆ ಇನ್ನೂ ಗುರ್ತೇ ಹಿಡ್ದಿಲ್ವಾ ನಾನೊಂದು ರಾಕ್ಷಸಿ ಇದ್ದೀನಿ ಅಂತ.
ನೀನಂತೂ ಹೊರಗೆಯಿಂದ ಬಂದಿದೀಯ, ನೀನ್ ರಾಕ್ಷಸಿ ಹೇಗಾಗ್ತೀಯ?
ನಾನು ಇಲ್ಲೇ ಇರುವಲಿದ್ದೀನಿ. ನಿನ್ನಂತ ಹುಚ್ಚಂತವರಿಗೆ ನನ್ನ ವಶದಲ್ಲಿ ಮಾಡೋದಕ್ಕೆ ನಾನು ನನ್ನ ವೇಷ ಬದಲಿಸ್ತೀನಿ. ಹೀಗೆ ಮಾಡುವುದರಿಂದ ನಿಮ್ಮಂತ ವಯಸ್ಸಿನ ಯುವಕರಿಗೆ ನಾನು ನನ್ನ ವಶದಲ್ಲಿ ಮಾಡಿಕೊಂಡು ನಾನು ಅವರ ಶಿಕಾರಿ ಸುಲಭವಾಗಿ ಮಾಡ್ತೀನಿ. <laughs> ಇದೆಲ್ಲ ನೋಡ್ಬಿಟ್ಟು ರಾಕ್ಷಸಿ ತನ್ನ ರೂಪ ಬದಲಿಸ್ತಾಳೆ. ಅವಳ ಭಯಂಕರ ಮುಖ ನೋಡ್ಬಿಟ್ಟು ಕರಣ್ ಭಯ ಪಡ್ತಾನೆ. ಅವಾಗ್ಲೇ ರಾಕ್ಷಸಿ ಅವನ ಹತ್ತಿರ ಬರುತ್ತಾಳೆ. ಇವಾಗ ನಾನು ನಿನಗೆ ಬಿಡೋದಿಲ್ಲ. ನಾನು ನಿನ್ನ ಶರೀರದಲ್ಲಿ ಒಂದು ಹಾನಿ ಬಿಡೋದಿಲ್ಲ. ಕರಣ್ನ ಹತ್ತಿರ ಬಂದು ಬಿಟ್ಟು ರಾಕ್ಷಸಿ ಅವನಿಗೆ ಕುತ್ತಿಗೆ ಹಿಡಿಯುತ್ತಾಳೆ.
ಮತ್ತೆ ಹೇಗೆ ಅವಳು ಅವನ ರಕ್ತ ಕುಡಿತಾಳೋ ಹಾಗೆ ಹೋಟೆಲ್ನ ಸ್ಟಾಫ್ ಅಲ್ಲಿ ತಲುಪು ಬಿಡ್ತಾರೆ. ಇದು ನೋಡ್ಬಿಟ್ಟು ಕರಣ್ ಸಹಾಯಕ್ಕೆ ಕಿಚ್ಚುತ್ತಾನೆ. ಹೋಟೆಲ್ನ ಸ್ಟಾಫ್ ಕರಣ್ ಹತ್ತಿರ ಬರುತ್ತಾರೆ. ಮತ್ತೆ ಕರಣ್ ಅವರಿಗೆ ರಾಕ್ಷಸಿ ಕಡೆ ತೋರಿಸ್ತಾನೆ. ಆದರೆ ಅಲ್ಲಿ ಯಾರೂ ಇರೋದಿಲ್ಲ. ರಾಕ್ಷಸಿ ಅಲ್ಲಿಂದ ಕಾಣೆ ಆಗಿ ಬಿಡ್ತಾಳೆ. ಅದು ನೋಡಿ ಎಲ್ಲರೂ ಗಾಬರಿ ಪಡ್ತಾರೆ. ಯಾರಿಗೂ ಏನು ಗೊತ್ತಾಗೋದಿಲ್ಲ, ಇದು ಕೆಲವೇ ಸಮಯದಲ್ಲಿ ಹೀಗೇಗಾಯ್ತು ಅಂತ. ಕರಣ್ ಸೂರಜ್ ಹತ್ತಿರ ಹೋಗ್ತಾನೆ. ಮತ್ತೆ ನೋಡ್ತಾನೆ, ಇನ್ನೂ ಅವನ ಶ್ವಾಸ ನಡೆಯುತ್ತಾ ಇರುತ್ತೆ. ಅವನಿಗೆ ಎಲ್ಲರೂ ಬೇಗನೆ ಹಾಸ್ಪಿಟಲ್ ಕರ್ಕೊಂಡು ಹೋಯ್ತಾರೆ.
ನೀನ್ ಚೆನ್ನಾಗಿದೀಯ ತಾನೆ? ಹಾ, ನಾನ್ ಚೆನ್ನಾಗಿದ್ದೀನಿ. ನಿನ್ನೆ ರಾತ್ರಿ ಏನಾಗಿತ್ತು ನನಗೆ ಏನನ್ನೂ ನೆನಪಿಲ್ಲ. ಕೇವಲ ನನಗೆ ಅನ್ಸ್ತಿತ್ತು ಯಾರೋ ನನ್ನ ಕುತ್ತಿಗೆಗೆ ಜೋರಾಗಿ ಕಚ್ತಾ ಇದ್ದಾರಂತ.
ಕರಣ್ ಸೂರಜ್ಗೆ ಕಳೆದ ರಾತ್ರಿಯ ಎಲ್ಲ ಮಾತು ಹೇಳ್ಬಿಡ್ತಾನೆ. ಅದು ಕೇಳ್ಕೊಂಡು ಸೂರಜ್ಗೆ ಬಹಳ ಆಶ್ಚರ್ಯವಾಗುತ್ತದೆ. ಜೊತೆಗೆ ಅವನಿಗೆ ತನ್ನ ತಪ್ಪಿನ ಅರಿವು ಆಗುತ್ತೆ, ಅವನು ತನ್ನ ಗೆಳೆಯನ ಮಾತು ಕೇಳಿಲ್ಲಂತ. ಈ ಘಟನೆಯ ನಂತರ ಇಬ್ಬರು ಮುಂಬೈಗೆ ಹೋಗಿಬಿಡ್ತಾರೆ. ಜೊತೆಗೆ ಹೋಟೆಲ್ದವರಿಗೆ ಆ ರಾತ್ರಿಗೆ ಏನೋ ಆಗಿದೆ ಅಂತ, ಅದರ ಹಿಂದಿನ ನಿಜ ಏನಿದೆ ಅಂತ ಗೊತ್ತಾಗೋದಿಲ್ಲ. ಮತ್ತೆ ಅವರು ಆ ರಾಕ್ಷಸಿಯ ರೂಮು ಶಾಶ್ವತವಾಗಿ ಬಂದ್ ಮಾಡಿಬಿಡ್ತಾರೆ. ಮುಂಬೈ ತಲುಪಿದ ನಂತರ ಇಬ್ಬರು ಗೆಳೆಯರು ತನ್ನ ತನ್ನ ಕೆಲಸದ ಮೇಲೆ ಹೋಗಿಬಿಡ್ತಾರೆ. ಮತ್ತೆ ಆ ರಾಕ್ಷಸಿಯ ಬಗ್ಗೆನೇ ಯಾವಾಗ್ಲೂ ಮಾತಾಡೋದಿಲ್ಲ.
ಹೆಲೋ ಗೆಳೆಯರೇ, ನಮಗೆ ಕಮೆಂಟ್ಸ್ ಮಾಡಿ ಖಂಡಿತ ಹೇಳಿರಿ ನಿಮ್ಗೆ ಈ ಕತೆ ಹೇಗನ್ಸಿದೆ ಅಂತ. ಈ ಕಥೆಗೆ ಖಂಡಿತ ಲೈಕ್ ಮಾಡಿರಿ ಮತ್ತೆ ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡೋದು ಮರೆಯಬೇಡಿರಿ. ಬಾಯ್.
ಒಂದು ವೇಳೆ ನಿಮಗೆ ನಮ್ಮ ವಿಡಿಯೋಸ್ ಇಷ್ಟವಾಗ್ತಾ ಇದ್ದರೆ ಇದಕ್ಕೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಮ್ಮ ಕಾರ್ಟೂನ್ ಶೋ ಮೊಟ್ಟ ಮೊದಲಿಗೆ ನೋಡುವುದಕ್ಕೆ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರೆಯಬೇಡಿ.